ಎಲ್ಲರಿಗೂ ನಮಸ್ತೆ, Shilpa's Gardenಗೆ ಸ್ವಾಗತ. ಪ್ರೀತಿಯ ವೀಕ್ಷಕರೇ, ನೀವೀಗ ವಿಡಿಯೋದಲ್ಲಿ ನೋಡುತ್ತಿರುವುದು ನಮ್ಮ ಮನೆಯಲ್ಲಿ ಅರಳಿದ ಚೆಂಗುಲಾಬಿ ಹೂಗಳನ್ನು. ಈ ವಿಡಿಯೋದಲ್ಲಿ ನಾನು ನರ್ಸರಿಯಿಂದ ತಂದ ಗುಲಾಬಿ ಗಿಡವನ್ನು ಹೇಗೆ repotting ಮಾಡುವುದು ಎಂದು ವಿವರವಾಗಿ ತಿಳಿಸಿದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ವೀಕ್ಷಿಸಿ. ನಿಮ್ಮ ಹೂದೋಟದಲ್ಲೂ ನರ್ಸರಿಯಿಂದ ತಂದ ಗಿಡ ತುಂಬ ವರ್ಷ ಉಳಿದು ಹೆಚ್ಚು ಹೂ ಬಿಡುವಂತೆ ಮಾಡಬೇಕಾದರೆ ನಾನೀಗ ತಿಳಿಸುವ ಕ್ರಮವನ್ನು ಅನುಸರಿಸಿ. ಚಾನಲನ್ನು ಮೊದಲ ಬಾರಿ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಹೆಚ್ಚು ಹೆಚ್ಚು ಗಾರ್ಡನಿಂಗ್ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ಸಿಗುತ್ತದೆ. ವೀಕ್ಷಕರೇ, ನಮಗೆ ಹೇಗೆ ಹೊಸ ಪರಿಸರಕ್ಕೆ ಹೋದಾಗ ಆ ಪರಿಸರಕ್ಕೆ ಹೊಂದಿಕೊಳ್ಳಲು ಸಮಯ ಬೇಕಾಗುತ್ತದೋ ಅದೇ ರೀತಿ ನರ್ಸರಿಯಿಂದ ತಂದ ಗಿಡಕ್ಕೂ ಜೀವ ಇರುವುದರಿಂದ ಅದಕ್ಕೂ ನಮ್ಮ ಪರಿಸರಕ್ಕೆ ಒಗ್ಗಿಕೊಳ್ಳಲು ಸಮಯ ಕೊಡಬೇಕು. ಇದಕ್ಕಾಗಿ ನರ್ಸರಿಯಿಂದ ಗಿಡವನ್ನು ತಂದ ಕೂಡಲೇ repotting ಮಾಡಬಾರದು. ಒಂದೆರಡು ದಿನ ಪರಿಸರಕ್ಕೆ ಒಗ್ಗಿಕೊಳ್ಳಲು ಗಿಡವನ್ನು ವಿಡಿಯೋದಲ್ಲಿ ತೋರಿಸಿರುವಂತೆ ನೆರಳಿನಲ್ಲಿ ಇಡಬೇಕು. ವೀಕ್ಷಕರೇ, ನೀವೀಗ ನೋಡುತ್ತಿರುವ ಗಿಡವನ್ನು ನಾವು repotting ಮಾಡುವ ಮೊದಲು ಗಿಡದ ಸುತ್ತ ಇರುವ ಮಣ್ಣನ್ನು ನಾವು ಸಡಿಲಿಸಬೇಕು. ಸ್ವಲ್ಪ ಮಣ್ಣು ಗಿಡದ ಬುಡದಲ್ಲೇ ಇರಬೇಕು. ಇಲ್ಲದಿದ್ದರೆ ಗಿಡಕ್ಕೆ ಹೊಸ ಮಣ್ಣಿಗೆ ಹೋದಾಗ ಒಗ್ಗಿಕೊಳ್ಳಲು ಕಷ್ಟವಾಗುತ್ತದೆ. ಇದರಿಂದ ಗಿಡದ ಬೆಳವಣಿಗೆ ಕುಂಠಿತವಾಗುತ್ತದೆ. ಗಿಡ ನೆಡಲು ಬೇಕಾದ ಸಾಮಗ್ರಿಗಳನ್ನು ನೋಡೋಣ. ಕಲ್ಲುಗಳು, ಮರಳು, ಕೊಕೊಪೀಟ್, ಮಣ್ಣು, ಕಾಂಪೋಸ್ಟ್ ಗೊಬ್ಬರ ಹಾಗೂ ನೀರು. ಇಲ್ಲಿ ನಾನು ಸಾಧಾರಣ ಸೈಜಿನ ಪಾಟನ್ನು ತೆಗೆದುಕೊಂಡಿದ್ದೇನೆ. ಪಾಟ್ನಲ್ಲಿ ಸಣ್ಣ ಸಣ್ಣ ತೂತು ಮಾಡಿ ನೀರು ಹರಿದು ಹೋಗುವಂತೆ ಮಾಡಬೇಕು. ನಂತರ ಕಲ್ಲುಗಳನ್ನು ಹಾಕಬೇಕು. ಮರಳನ್ನು ಸೇರಿಸಬೇಕು. ಗಿಡಕ್ಕೆ ಹಾಕಿದ ನೀರು ಹೆಚ್ಚಾದರೆ ಅದು ಸರಾಗವಾಗಿ ಹರಿದು ಹೋಗಲು ಇದು ಸಹಾಯ ಮಾಡುತ್ತದೆ. ಇನ್ನು ಗುಲಾಬಿ ಗಿಡವನ್ನು ನೆಡಲು ಬೇಕಾದ ಪಾಟಿಂಗ್ ಮಿಕ್ಸನ್ನು ಹೇಗೆ ತಯಾರಿಸುವುದು ಎಂದು ನೋಡೋಣ. ಕೊಕೊಬೀಟ್, ಮಣ್ಣು ಮತ್ತು ಕಾಂಪೋಸ್ಟ್ ಗೊಬ್ಬರವನ್ನು ಸೇರಿಸಿ ಪಾಟಿಂಗ್ ಮಿಕ್ಸನ್ನು ತಯಾರಿಸಬೇಕು. ಆದಷ್ಟು ಕೈಯಲ್ಲಿ ಈ ಮೂರನ್ನು ಚೆನ್ನಾಗಿ ಕಲಸಬೇಕು. ನಂತರ ತಯಾರಿಸಿದ ಪಾಟಿಂಗ್ ಮಿಕ್ಸನ್ನು ನಾವು ಪಾಟಿಗೆ ತುಂಬಿಸಬೇಕು.
ಪಾಟಿಂಗ್ ಮಿಕ್ಸ್ನ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿ ಗಿಡವನ್ನು ನೆಡಬೇಕು. ನೀವೀಗ ನೋಡುತ್ತಿರುವಂತೆ ಗಿಡದ ಬೇರುಗಳು ಎಷ್ಟು ಚೆನ್ನಾಗಿ ಬಂದಿವೆ ನೋಡಿ. ಸ್ವಲ್ಪ ಮಣ್ಣು ಗಿಡದ ಬುಡದಲ್ಲೇ ಇರಬೇಕು, ಇಲ್ಲದಿದ್ದರೆ ಗಿಡಕ್ಕೆ ಹೊಸ ಮಣ್ಣಿಗೆ ಹೋದಾಗ ಒಗ್ಗಿಕೊಳ್ಳುವುದು ಕಷ್ಟವಾಗುತ್ತದೆ. ಇದರಿಂದ ಗಿಡದ ಬೆಳವಣಿಗೆಯೂ ಕುಂಠಿತವಾಗುತ್ತದೆ. ಗಿಡವನ್ನು ಹೀಗೆ ನೆಟ್ಟ ನಂತರ ನೀರನ್ನು ಚೆನ್ನಾಗಿ ಹಾಕಬೇಕು. ಗಿಡದಲ್ಲಿ ಒಣಗಿದ ಎಲೆಗಳು ಇದ್ದರೆ ತೆಗೆದು ಬಿಡಬೇಕು. ಇಲ್ಲಿ ನಾನು ದೊಡ್ಡ ಗಿಡವನ್ನು ನೆಡುತ್ತಿದ್ದೇನೆ. ಬೇಕಾದರೆ ಇದರ ಗೆಲ್ಲನ್ನು ತೆಗೆದು ಇನ್ನೆರಡು ಗಿಡವನ್ನು ಇದರಿಂದ ಬೆಳೆಸಬಹುದು. ಗಿಡವನ್ನು ನೆಟ್ಟ ನಂತರ ಸೂರ್ಯನ ಬೆಳಕು ಪರೋಕ್ಷವಾಗಿ ಬೀಳುವಂತಹ ಜಾಗದಲ್ಲಿ ಗಿಡವನ್ನು ಇಡಬೇಕು. ಈಗ ನೀವು ನೋಡುತ್ತಿರುವುದು ನಾನು ನೆಟ್ಟ ಗುಲಾಬಿ ಗಿಡ 2 ದಿನಗಳ ನಂತರ. ತುಂಬ ಚೆನ್ನಾಗಿ ಬೆಳೆಯುತ್ತಿದೆ ಈ ಗಿಡ. ಗಿಡ ನೆಡುವಾಗ ಇದ್ದ ಮೊಗ್ಗುಗಳು ಈಗ ಅರಳಿವೆ. ನೀವು ಇಲ್ಲಿ ನೋಡುತ್ತಿರುವಂತೆ ಇದೆರಡು ಗಿಡಗಳನ್ನು ನಾನು 4 ವರ್ಷದ ಮುಂಚೆ ತಂದದ್ದು. ಈಗಲೂ ಆರೋಗ್ಯವಾಗಿದೆ. ಕಾಲಕಾಲಕ್ಕೆ ಗೊಬ್ಬರ, ನೀರು, ಟ್ರಿಮ್ಮಿಂಗ್ ಮಾಡುತ್ತಾ ಇದ್ದರೆ ಸಾಕು. ಸಣ್ಣ ಗಿಡದಲ್ಲೇ ನರ್ಸರಿಗಿಂತ ತುಂಬ ಚೆನ್ನಾಗಿ ಮನೆಯಲ್ಲೇ ನಾವು ಗುಲಾಬಿ ಹೂವನ್ನು ಪಡೆಯಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಗುಲಾಬಿ ಗಿಡವನ್ನು ಬೆಳೆಸೋಣ, ನಮ್ಮ ಹೂದೋಟವನ್ನು ಸುಗಂಧಭರಿತವಾಗಿಸೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.